ಹಾಯ್ ಹಲೋ ನಮಸ್ತೆ ವೆಲ್ಕಮ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಎಲ್ಲರೂ ಹೆಂಗದಿರಿ ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನಾನು ಕೂಡ ಸೂಪರ್ ಆಗಿದ್ದೀನಿ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ನಿಮಗೆ ನಿಮ್ಗೆ ಲೈನ್ ನೋಡಿ ಹೌದು ಇದು ಗುರುಪೂರ್ಣಿಮೆ ದಿನದ ವ್ಲಾಗು ಸೊ ಮನೆಯಲ್ಲಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ಈಗ ದೇವಸ್ಥಾನಕ್ಕೆ ಹೊರಟಿದ್ದೆ ನೋಡಿರಿ ಯಾವಾಗಲೂ ನಮ್ಮ ಲೇಔಟಲ್ಲೇ ಸಾಯಿಬಾಬನ ದೇವಸ್ಥಾನ ಇರೋದ್ರಿಂದ ತುಂಬ ಗ್ರ್ಯಾಂಡಾಗಿಯೇ ಆಗುತ್ತೆ ಹೋಮ ಗಿಮ ಎಲ್ಲ ಇತ್ತು ಬಟ್ ಹೋಮಕ್ಕೆಲ್ಲ ಹೋಗೋಕ್ಕಾಗಲೇ ಇಲ್ಲ ಅವಾಗಿ ನಂಗೆ ಬೇಗ ಎದ್ದು ಮಾಡೋ ಹಂಗೆ ಆಗೋದೇ ಇಲ್ಲ ಈಗ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದಕ್ಕೂ ಪೂಜೆ ಮತ್ತು ಪ್ರಸಾದ ಎಲ್ಲ ಆಗೋದೇ ಇಲ್ಲ ಹಾಗಾಗಿ ನೈವೇದ್ಯಕ್ಕೆ ಕೊಬ್ಬರಿ ಗಿಣ್ಣ ಕೊಬ್ಬರಿ ಕಾಯಿ ಹೊಡೆದಿದ್ದೆ ಮತ್ತು ಮಂಗಳವಾರ ದಿನಾನೂ ಹಾಗಾಗಿ ಕೊಬ್ಬರಿ ನೈವೇದ್ಯ ಮಾಡಿ ದೇವಸ್ಥಾನಕ್ಕೆ ಹೊರಟೆ ನೋಡ್ರಿ ಈಗ ನಾವು ಹೇಳ್ಬಿಟ್ರೆ ಕೆಳಗಡೆನೆ ಹೋಗ್ಬಿಟ್ರಿ ಅಲ್ಲಿ ಅಭಿಷೇಕ ಆಗ್ತತಿ ಅಂತಂದು ಸೀದಾ ಕೆಳಗಡೆನೆ ಹೋಗಿ ಅಭಿಷೇಕ ಕುತ್ಕೊಂಡ್ವಿ ಹೋಮ ಎಲ್ಲ ಸಿಗಲಿಲ್ಲ ಆ ಕಾರಣಕ್ಕೆ ಒಟ್ಟಲ್ಲಿ ನಿನ್ನೆ ದಿನ ಗುರುಪೂರ್ಣಿಮೆ ನಮ್ಮ ಲೇಔಟಲ್ಲೇ ಸಾಹೇಬ್ ಬಾಬಾ ಇರೋದರಿಂದ ತುಂಬ ಗ್ರ್ಯಾಂಡಾಗಿನೇ ಮಾಡ್ತಾರೆ ತುಂಬ ಚೆನ್ನಾಗೂ ಕೂಡ ಮಾಡ್ತಾರೆ ಒಂದಿಬ್ಬರು ಮೂರು ಜನ ಸ್ವಾಮ್ಯರು ಇದ್ದಾರೆ ಅವ್ರು ಮೂರು ಜನ ತುಂಬ ಚೆನ್ನಾಗಿ ಮಾಡ್ತಾರೆ ಅದರಲ್ಲೂ ಒಬ್ಬರು ಸ್ವಾಮಿಯ ಇವರಿಬ್ಬರು ಮಾಡ್ತಾ ಇರ್ತಾರೆ ಒಬ್ಬರು ಸ್ವಾಮಿಯ ಕೈಯಲ್ಲಿ ಮೊಬೈಲ್ ಕೊಟ್ಬಿಟ್ಟಿರ್ತೀನಿ ನೀವು ವಿಡಿಯೋ ಮಾಡ್ರಿ ಅಂತ ಅವ್ರ ಹೆಸರು ನಂಗೆ ನೆನಪಿಲ್ಲ ಕೇಳಿದೆ ಅವ್ರಿಗೆ ಹೇಳ್ತೀನಿ ಕೊಡ್ರಿ ಅಂತ ಹೇಳಿ ನಾನು ಯಾವಾಗಲೂ ಅಷ್ಟೇ ಅವ್ರ ಕೈಯಲ್ಲೇ ವೀಡಿಯೋ ಕೊಡ್ತೀನಿ ಪಾಪ ತುಂಬ ಬೇಜಾರು ಮಾಡ್ಕೊಳ್ದೇನೆ ವಿಡಿಯೋ ಮಾಡ್ಕೊಡ್ತಾರೆ ಖುಷಿಯಿಂದ ಅವರಿಗೆ ಈ ವಿಡಿಯೋ ಮೂರು ಮೂಲಕ ನಾನು ತುಂಬ ಥ್ಯಾಂಕ್ಸ್ ಅಂತ ಹೇಳ್ತೀನಿ ನೀಟಾಗಿ ವಿಡಿಯೋ ಮಾಡಿಕೊಟ್ಟಿದ್ದೀರಾ ಬಾಬಾಂದು ತುಂಬ ಥ್ಯಾಂಕ್ಸ್

ஓம் மா நம பவஸ்யா விதேக யேனமே மாதிதா சவேனாமின ஸ்வாத்ம ஜனாய வரணாய மாயே தஸ்மன நதம அபராபயா شوایا

موسیقی موسیقی ॐ श्रे सु तत् सुवर्णस्य हिरण्यस्य जन्म ये सुवर्णस्य हिरण्यस्य जन्मवेदर्ण आत्मना भवेयामि ॐ ಎಲ್ಲ ಪಂಚ ಪಂಚ ಕಜ್ಜಾಯದ ಅಭಿಷೇಕ ಇವರ ಸ್ವಾಮಿಯರು ನೋಡ್ರಿ ನಂಗೆ ವಿಡಿಯೋ ಮಾಡ್ಕೊಡೋದು ಜನ ತುಂಬ ಜನ ಇತ್ತು ಭಯಂಕರ ರಶ್ ಆಗಿತ್ತು ಬಿಡ್ರಿ ನಿನ್ನೆ ಮಾತ್ರ ಪೂರ್ಣಿಮೆ ದಿನ रथि कडु साई पियारथि करु उटाउटा बान्धवा कुवालोहर माधव सायि रमाधव कुवा लोहर माधव करुण्या रमना पा गम्भीर हे ध्याना सायिहिद्याना

you yeah. We

جانکی نائک رامچندر ಪ್ರಸಾದ ಪ್ರಸಾದಕ್ಕೆ ಚೆನ್ನಾಗಿ ಎಷ್ಟು ಸೇರಿದ್ರು ಅಂದ್ರೆ ಇಷ್ಟು ಜನ ಬಂದಿದ್ರು ಅಂತ ಅನಿಸ್ಬಿಡ್ತು ನನಗೆ ಅದಾದ್ಮೇಲೆ ನಾವು ಲೇಔಟ್ನಲ್ಲಿ ಎಲ್ಲರೂ ಸೇರ್ಕೊಂಡು ವೀಡಿಯೋ ಎಲ್ಲ ತಗೊಂಡು ಸ್ವಲ್ಪ ತೊಗೊಂಡ್ವಿ ಇಲ್ಲೇನ್ರಿ ಅಂತ ಇಲ್ಲ ಆ್ಯಕ್ಚುಲಿ ಹಾಗೇನಿಲ್ಲ ನಾನು ಎಲ್ಲರಿಗೂ ವೀಡಿಯೋ ಮಾಡ್ಕೊಂತೀನಿ ಸ್ವಾಮಿ ಎಲ್ಲರಿಗೂ ಸೇರಿ ವಿಡಿಯೋ ಮಾಡಿಕೊಂಡು ಆಮೇಲೆ ನಾವು ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಇನ್ನೇನು ಮನೆ ಕಡೆ ಹೋಗ್ಬೇಕಿತ್ತು ನಾವು ಜನ ತುಂಬ ಇದ್ರು ಪ್ರಸಾದಕ್ಕೆ ಪ್ರಸಾದಕ್ಕೆ

ಕ್ಲಿಕ್ ಮಾಡಿ ಹೊರಗಡೆನೂ ಅಷ್ಟು ಜನ ಇದಾರೆ ಒಳಗಡೆ ಕೂಡ ಇಷ್ಟು ಜನ ಇದ್ದಾರೆ ನೋಡಿ ಇಷ್ಟು ಬ್ಲಾಗಲ್ಲಿ ಸಿಗ್ತೀನಿ